ಕೊಪ್ಪಳ, 19-3-2025. ವಿಷಯ: ಮಾನ್ಯ ಮುಖ್ಯಮಂತ್ರಿಗಳು ಘೋಷಿಸಿರುವಂತೆ ಏಪ್ರಿಲ್ 2025ರಿಂದ ಆಶಾ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹಧನ ಸೇರಿಸಿ ಕನಿಷ್ಠ 10,000 ಮಾಸಿಕ ಗೌರವಧನ ಮತ್ತು ಈ ಬಜೆಟ್ನಲ್ಲಿ ರಾಜ್ಯ ಸರ್ಕಾರದಿಂದ 1,000 ಹೆಚ್ಚಳ ಆದೇಶ ಮಾಡಲು ನುಡಿದಂತೆ ನಡೆಯುವ ಸರ್ಕಾರಕ್ಕೆ ಕೊಟ್ಟ ಮಾತು ಉಳಿಸಿಕೊಳ್ಳಲು ಆಗ್ರಹಿಸಿ ಪ್ರತಿಭಟನೆ. ಕೊಪ್ಪಳ ಜಿಲ್ಲಾಧಿಕಾರಿ ಮುಂದೆ ಎಐಯುಟಿಯುಸಿಗೆ ಸಂಯೋಜಿತಗೊಂಡಿರುವ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಶರಣುಗಡ್ಡಿ ಜಿಲ್ಲಾಧ್ಯಕ್ಷರು ಕೌಶಲ್ಯ ದೊಡ್ಡಗೌಡರ್, ಜಿಲ್ಲಾ ಕಾರ್ಯದರ್ಶಿಗಳು, ಆಶಾ ಜಿಲ್ಲಾ ಸಮಿತಿ ಮುಖಂಡರಾದ ಶೋಭಾ ಹೂಗಾರ್, ಸುನಿತಾ ಆಚಾರ್, ಶಂಕ್ರಮ್ಮ, ರಜಿಯಾ ಬೇಗಂ, ದ್ರಾಕ್ಷಾಯಿಣಿ, ಶರಣಮ್ಮ, ತಿಪ್ಪಮ್ಮ, ಅನ್ನಪೂರ್ಣ, ಶಿವಮ್ಮ, ಸುಧಾ, ರೇಣುಕಾ, ಬಂಗಾರಿ, ಸವಿತಾ, ಗೀತಾ, ರೇಖಾ, ಸಂಗೀತ ಮತ್ತು ಮೆರೋನಿಸ್, ಅನ್ನಪೂರ್ಣ, ಗಾಯತ್ರಿ ಮುಂತಾದ ನೂರಾರು ಆಶಾ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ಉಳಿಸಿಕೊಳ್ಳಿ.
ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ.
ರಾಜ್ಯ ಸರ್ಕಾರ ಮಾತು ಕೊಟ್ಟು ಉಳಿಸಿಕೊಳ್ಳಲೇಬೇಕು, ಉಳಿಸಿಕೊಳ್ಳಬೇಕು. ಆಶಾ ಕಾರ್ಯಕರ್ತರು ಕೊಟ್ಟ ಮಾತು ಉಳಿಸಿಕೊಳ್ಳಲಿ, ಉಳಿಸಿಕೊಳ್ಳಲಿ.
ಉಳಿಸಿಕೊಳ್ಳಲಿ, ಉಳಿಸಿಕೊಳ್ಳಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ರಾಜ್ಯ ಸರ್ಕಾರ ಮಾತು ಕೊಟ್ಟು ಉಳಿಸಿಕೊಳ್ಳುವವರೆಗೂ ಹೋರಾಟ ನಿಲ್ಲುವುದಿಲ್ಲ.
ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ.
ಬೇಕೇ ಬೇಕು.
ನ್ಯಾಯ ಬೇಕು.
ಮಹಿಳೆಯರನ್ನು ಬೀದಿಗಿಳಿಸಿ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಆಶಾ ಕಾರ್ಯಕರ್ತರ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ.
ಚಿರಾಯವಾಗಲಿ, ಚಿರಾಯವಾಗಲಿ.
ಆಶಾ ಕಾರ್ಯಕರ್ತರ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ.
ಚಿರಾಯವಾಗಲಿ, ಚಿರಾಯವಾಗಲಿ.
ಸರ್ಕಾರ ಮಾತು ಉಳಿಸಿಕೊಳ್ಳಲಿ, ಉಳಿಸಿಕೊಳ್ಳಲಿ.
ಉಳಿಸಿಕೊಳ್ಳಲಿ, ಉಳಿಸಿಕೊಳ್ಳಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರ ಮಾತು ಕೊಟ್ಟು ಉಳಿಸಿಕೊಳ್ಳುವವರೆಗೂ ಹೋರಾಟ ನಿಲ್ಲುವುದಿಲ್ಲ.
ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ.
ಹೋರಾಟ ನಿಲ್ಲುವುದಿಲ್ಲ.
ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ.
ಎಐಯುಟಿಯುಸಿ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಆಶಾ ಯೂನಿಟಿ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಓಕೆ.
ಇದೆ. ಈ ನೇಮಕಾತಿಯಲ್ಲಿ ಇನ್ನೂ ನಮಗೆ 10,000 ಹೆಚ್ಚುವರಿ ವೇತನವನ್ನ ಕೊಡ್ತೀವಿ ಅಂತೇಳಿ ಬಜೆಟ್ ಅಲ್ಲಿ ಘೋಷಣೆ ಮಾಡ್ಯಾರ ಅಂತೇಳಿ ತಾವೆಲ್ಲ ಹೇಳಿದಿರಿ. ಇದು ನಮ್ಮ ಹಂತದಲ್ಲಿ ಆಗ್ತಕ್ಕಂಥ ತೀರ್ಮಾನ ಅಲ್ಲ, ಸರ್ಕಾರ ಹಂತದಲ್ಲಿ ಆಗ್ತಕ್ಕಂಥ ತೀರ್ಮಾನ. ಆದ ಕಾರಣ ತಾವು ಕೊಟ್ಟಂತ ಪ್ರಸ್ತಾವನೆಯನ್ನ ಸರ್ಕಾರ ಹಂತಕ್ಕೆ, ಸರ್ಕಾರ ಗಮನಕ್ಕೆ ತರ್ತೀವಿ. ಅಲ್ಲಿಂದ ಇದು ಆದೇಶ ಆದ್ಮೇಲೆ ತಮಗೆ ಇಂಪ್ಲಿಮೆಂಟ್ ಆಗುತ್ತೆ ಅಂತ ಹೇಳ್ತೀವಿ.